ಈ ಒಂದು ಪವಿತ್ರ ಮಾಸದಲ್ಲಿ ಬರುವಂತಹ ವೈಕುಂಠ ಏಕಾದಶಿಯು ಅಪಾರ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿರುವ ದಿನವಾಗಿದೆ. ಈ ಶುಭ ಸಂದರ್ಭವು ಭಾರತಾದ್ಯಂತ ಲಕ್ಷಾಂತರ ಭಕ್ತರ ಹೃದಯದಲ್ಲಿ ವಿಶೇಷ ಸ್ಥಾನವನ್ನು ಈ ಒಂದು ಏಕಾದಶಿಯು ಹೊಂದಿದೆ. ಆ ದಿನ ವೈಕುಂಠ ದ್ವಾರ ತೆರೆದಿರುವ ಕಾರಣ ಮುಕ್ಕೋಟಿ ದೇವಾನು ದೇವತೆಗಳು ಕೂಡ ಆ ದಿನ ವಿಷ್ಣುವನ್ನು ಪೂಜಿಸುತ್ತಾರೆ. ಆದ್ದರಿಂದ ಈ ಒಂದು ದಿನವನ್ನು ಮುಕ್ಕೋಟಿ ಏಕಾದಶಿ ಎಂದು ಕೂಡ ಕರೆಯುತ್ತಾರೆ. ಈ ಒಂದು ವೈಕುಂಠ ಏಕಾದಶಿಯನ್ನು ಭಗವಾನ್ ವಿಷ್ಣುವಿಗೆ ಸಮರ್ಪಿಸಲಾಗಿದೆ. ಈ ಒಂದು ವೈಕುಂಠ ಏಕಾದಶಿಯಂದು ಉಪವಾಸಗಳನ್ನು ಆಚರಿಸುವುದು, ಪ್ರಾರ್ಥನೆ ಮಾಡುವುದು, ಮಂತ್ರಗಳನ್ನು ಪಠಿಸುವುದು, ಹಾಗೆ ಆತ್ಮವನ್ನು ಶುದ್ಧೀಕರಿಸಿಕೊಳ್ಳುವುದು, ಹಾಗೆ ದೇವರ ದರ್ಶನ ಮಾಡಿ ಅವನ ಧ್ಯಾನ ಮಾಡುವುದರಿಂದ ಅದರ ಫಲವಾಗಿ ದೇವರ ಆಶೀರ್ವಾದ ಹಾಗೆ ಜೀವನದಲ್ಲಿ ಇದು ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸುತ್ತದೆ. ಈ ಎಲ್ಲ ನಿಯಮಗಳೊಂದಿಗೆ ಯಾರು ಈ ಏಕಾದಶಿಯನ್ನು ಭಕ್ತಿಯಿಂದ ಆಚರಿಸುತ್ತಾರೋ ಅವರಿಗೆ ವಿಷ್ಣುವಿನ ಆಶೀರ್ವಾದದ ಜೊತೆಗೆ ಇದು ಆಧ್ಯಾತ್ಮಿಕ ವಿಮೋಚನೆಗೆ, ಅಂದರೆ ಮೋಕ್ಷದ ದಾರಿಗೆ ಇದು ಸುಲಭವಾಗಿ ದಾರಿ ಮಾಡಿಕೊಡುತ್ತದೆ. ಆಗಿದ್ರೆ ತಡೆಯಾಕೆ? ಈ ಒಂದು ವಿಶೇಷವಾದಂಥ ಪವಿತ್ರ ಏಕಾದಶಿಯಂದು ಏನೆಲ್ಲ ನಾವು ಪ್ರಮುಖ ಅಂಶಗಳನ್ನು ಪಾಲಿಸಬೇಕು, ವಿಷ್ಣುವಿನ ಅನುಗ್ರಹ ಹೇಗೆ, ಪೂಜೆ ಹೇಗೆ, ಮಂತ್ರಗಳು ಯಾವುವು, ಹಾಗೆ ಇದರ ಪ್ರತಿಫಲವಾಗಿ ಪಡೆಯಬಹುದಾದಂಥ ಫಲಗಳು ಯಾವುವು, ದಿನಾಂಕ, ಮುಹೂರ್ತ ಎಲ್ಲವನ್ನು ಸವಿಸ್ತಾರವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲ ಬಾರಿ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಮ ಒಂದು ಬೆಂಬಲ ನಮಗೆ ತುಂಬ ಮುಖ್ಯವಾಗಿರುತ್ತದೆ. ಆದ್ದರಿಂದ ಹೊಸಬರಿಗೆ ನಿಮ್ಮ ಪ್ರೋತ್ಸಾಹ ಸಿಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ವೈಕುಂಠ ಏಕಾದಶಿ ಹೆಸರು ಹೇಳುವಂತೆ ಇದು ವೈಕುಂಠಕ್ಕೆ ದಾರಿ ಮಾಡಿಕೊಡುವಂತಹ ಮೋಕ್ಷ ಏಕಾದಶಿಯಾಗಿದೆ. ಈ ಒಂದು ಏಕಾದಶಿಯಲ್ಲಿ ನಾವು ಉಪವಾಸ ಆಚರಿಸುವುದರಿಂದ ಮನಸ್ಸು, ದೇಹ, ಆತ್ಮ ಶುದ್ಧವಾಗುತ್ತದೆ. ವ್ಯಕ್ತಿಗಳು ಈ ಒಂದು ಲೌಕಿಕ ಆಸೆಗಳಿಂದ ಬೇರ್ಪಟ್ಟು ಆಧ್ಯಾತ್ಮಿಕ ಬೆಳವಣಿಗೆಯತ್ತ ಗಮನ ಹರಿಸಲು ಈ ಒಂದು ಏಕಾದಶಿ ತುಂಬಾ ನಮಗೆ ದಾರಿ ಮಾಡಿಕೊಡುತ್ತದೆ ಅಲ್ಲವೇ? ಆದ್ದರಿಂದ ಈ ಒಂದು ಏಕಾದಶಿಯಂದು ಯಾರೆಲ್ಲ ಉಪವಾಸ ಇರಬೇಕು ಎಂದು ಯೋಚಿಸುತ್ತಿರ್ತೀರೋ ಖಂಡಿತವಾಗಿ ಈ ಉಪವಾಸವನ್ನು ನೀವು ಮಾಡಬಹುದು. ಆದರೆ ಆರೋಗ್ಯದ ಸಮಸ್ಯೆ ಇರುವವರು ಸ್ವಲ್ಪ ಗಮನ ಇಟ್ಟು ಈ ಒಂದು ಉಪವಾಸವನ್ನು ಮಾಡಿ, ಅಂದರೆ ಸಾತ್ವಿಕ ಆಹಾರವನ್ನು ತೆಗೆದುಕೊಂಡು ಉಪವಾಸವನ್ನು ನೀವು ಮಾಡಬಹುದು ಅಲ್ಲವೇ? ಈಗ ಮುಂದೆ ಹೋಗೋಣ.
ಈ ಒಂದು ವೈಕುಂಠ ಏಕಾದಶಿಯಲ್ಲಿ ವಿಷ್ಣುವಿಗೆ ನಾವು ಶ್ರದ್ಧೆಯಿಂದ ಭಕ್ತಿಯಿಂದ ಶರಣಾಗಿ ಅವನನ್ನು ಧ್ಯಾನಿಸುವುದರಿಂದ, ಅವನನ್ನು ನಾವು ಸ್ಮರಿಸುವುದರಿಂದ ಜನನ ಮರಣದ ಚಕ್ರದಿಂದ ಅಂದರೆ ಸಂಸಾರದಿಂದ ಮುಕ್ತಿಯನ್ನು ಪಡೆಯಲು ಈ ಒಂದು ವೈಕುಂಠ ಏಕಾದಶಿ ದಿನವು ತುಂಬ ವಿಶೇಷವಾಗಿರುತ್ತದೆ. ಇದು ಶುಭವಾಗಿರುತ್ತದೆ. ಅಂದರೆ ದೈವಿಕ ಸಂಬಂಧ, ಅಂದರೆ ಆಧ್ಯಾತ್ಮಿಕ ಬೆಳವಣಿಗೆಗೆ ಈ ಒಂದು ಏಕಾದಶಿ ತುಂಬಾ ವಿಶೇಷವಾಗಿರುತ್ತದೆ. ಇನ್ನು ವೈಕುಂಠ ಒಂದು ವಿಷ್ಣುವಿನ ವಾಸಸ್ಥಾನ. ಈ ಒಂದು ದಿನದಂದು ವೈಕುಂಠದ ದ್ವಾರಗಳು ವಿಶಾಲವಾಗಿ ತೆರೆದಿರುತ್ತವೆ ಎಂಬ ನಂಬಿಕೆ ಇದೆ. ಭಕ್ತರು ಈ ದ್ವಾರಗಳ ಮೂಲಕ ಹಾದು ಹೋಗಲು ಬಯಸುತ್ತಾರಂತೆ. ಅಂದರೆ ಆಧ್ಯಾತ್ಮಿಕ ಜ್ಞಾನೋದಯದತ್ತ ತಮ್ಮ ಪ್ರಯಾಣವನ್ನು ಇದು ಸಂಕೇತಿಸುತ್ತದೆ. ಇನ್ನು ವೈಕುಂಠ ಏಕಾದಶಿಯಂದು ಮಾಡುವಂತಹ ದಾನ, ಪ್ರಾರ್ಥನೆ, ನಿಸ್ವಾರ್ಥ ದೇವರ ಸೇವೆಯು ತುಂಬಾ ಪುಣ್ಯವನ್ನು ತಂದುಕೊಡುತ್ತದೆ. ಅಂದರೆ ಮನುಷ್ಯನಿಗೆ ತಾನು ಏನೆಲ್ಲ ಜೀವನದಲ್ಲಿ ಮಾಡಿರ್ತಾನೋ ಕರ್ಮಫಲಗಳನ್ನು ಇದರಿಂದ ನಾವು ಹೊರಗೆ ಬರಲು ಇದು ನಮಗೆ ದಾರಿ ಮಾಡಿಕೊಡುತ್ತದೆ. ಅಂದರೆ ಪುಣ್ಯವನ್ನು ಸಂಪಾದಿಸಲು ಈ ಒಂದು ಏಕಾದಶಿ ತುಂಬಾ ಶುಭಕರವಾಗಿರುತ್ತದೆ. ಈ ಏಕಾದಶಿ ಆರಂಭವಾಗಿರುವುದು 30ನೇ ತಾರೀಕು ಡಿಸೆಂಬರ್ ಮಂಗಳವಾರ ಬೆಳಗಿನ ಜಾವ 7:50ಕ್ಕೆ. ಹಾಗೆ ಮುಕ್ತಾಯಗೊಳ್ಳುವುದು ದ್ವಾದಶಿಯಂದು ಬುಧವಾರ ಬೆಳಗಿನ ಜಾವ 5 ಗಂಟೆಗೆ. ಈ ಒಂದು ಪವಿತ್ರ ದಿನದಂದು ಪೂಜೆ ಮಾಡುವ ವಿಧಾನವನ್ನು ಈಗ ತಿಳಿದುಕೊಳ್ಳೋಣ. ಈ ಒಂದು ದಿನದಂದು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧರಾಗಿ ನಂತರ ಶುದ್ಧವಾದ ಬಟ್ಟೆಗಳನ್ನು ಧರಿಸಬೇಕು. ನಂತರ ದೇವರ ಕೋಣೆ ಅಥವಾ ಪೂಜೆ ಮಾಡುವ ಸ್ಥಳ ಹಾಗೆ ಮನೆಯ ಮುಂದೆ ಎಲ್ಲವನ್ನು ಸ್ವಚ್ಛಗೊಳಿಸಿ ನಂತರ ಮನೆಯ ಬಾಗಿಲ ಮುಂದೆ ರಂಗೋಲಿಯನ್ನು ಬಿಟ್ಟು ತುಳಸಿ ಗಿಡಕ್ಕೆ ಸಹ ರಂಗೋಲಿಯನ್ನು ಬಿಟ್ಟು ಅದನ್ನು ಸಹ ಹೂಗಳಿಂದ ಅರಿಶಿನ ಕುಂಕುಮದಿಂದ ಅಲಂಕರಿಸಬೇಕು. ಹೊಸ್ತಿಲ ಪೂಜೆಯನ್ನು ಕೂಡ ಮಾಡಬೇಕು. ಇನ್ನು ದೇವರ ಕೋಣೆಯಲ್ಲಿ ವಿಷ್ಣು ದೇವರ ಫೋಟೋ ಅಥವಾ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಇನ್ನು ದೇವರ ಕೋಣೆಯಲ್ಲಿ ವಿಷ್ಣು ದೇವರನ್ನು ಪ್ರತಿಷ್ಠಾಪನೆ ಮಾಡಿದ ನಂತರ ಲಕ್ಷ್ಮೀ ದೇವಿಯನ್ನು ಕೂಡ ಪೂಜಿಸಬೇಕು. ಅಥವಾ ಕಳಶವಿದ್ದರೆ ಅದೇ ಲಕ್ಷ್ಮಿಯ ಸ್ವರೂಪವಾಗಿರುತ್ತದೆ. ಕಳಶವನ್ನಾದರೂ ನಾವು ಸ್ಥಾಪಿಸಬಹುದು. ವಿಷ್ಣುವಿಗೆ ಅಭಿಷೇಕವನ್ನು ಮಾಡಬಹುದು. ಅಂದರೆ ಹಾಲಿನ ಅಭಿಷೇಕ. ಹಾಲಿನ ಜೊತೆಗೆ ಸ್ವಲ್ಪ ತುಳಸಿ ದಳಗಳನ್ನು ಸೇರಿಸಿ ಅಥವಾ ತುಳಸಿ ಬೀಜಗಳನ್ನು ಸೇರಿಸಿ ನಾವು ಅಭಿಷೇಕ ಮಾಡಿದರೆ ತುಂಬಾ ಮಂಗಳಕರ. ಇನ್ನು ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿಕೊಳ್ಳಲು ಆ ದಿನ ಅರಿಶಿನ ನೀರಿನಿಂದ 27 ಏಲಕ್ಕಿಯನ್ನು ನೆನೆಸಿ ಅದನ್ನು ಅರಿಶಿನ ದಾರದಲ್ಲಿ ಪೋಣಿಸಿ ಕುಂಕುಮ ಅರಿಶಿನವನ್ನು ಅದಕ್ಕೆ ಲೇಪಿಸಿ ವಿಷ್ಣುವಿಗೆ ಹಾರವನ್ನಾಗಿ ಮಾಡಿ ಹಾಕಿದರೆ ಅದರಿಂದ ಹೆಚ್ಚಿನ ಪ್ರಯೋಜನಕಾರಿಯಾಗುತ್ತದೆ.
ಗಂಧ ಕುಂಕುಮದಿಂದ ಅಲಂಕರಿಸಿ, ಹೂಗಳಿಂದ ಅಲಂಕಾರ ಮಾಡಿ ತುಳಸಿಯೊಂದಿಗೆ ಸಿಹಿ ನೈವೇದ್ಯವನ್ನು ದೇವರಿಗೆ ಅರ್ಪಿಸಬೇಕು. ಇನ್ನು ಹಣ್ಣುಗಳನ್ನು ಕೂಡ ದೇವರ ಮುಂದೆ ನೈವೇದ್ಯವಾಗಿ ಇಡಬಹುದು. ಹಾಗೆ ಪಂಚಾಮೃತವನ್ನು ಕೂಡ ಮಾಡಿ ನೈವೇದ್ಯವಾಗಿ ಇಡಬಹುದು. ಧೂಪ ದೀಪಗಳನ್ನು ಬೆಳಗಿಸಿ ಮಂಗಳಾರತಿಯನ್ನು ಮಾಡಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಹಾಗೆ ಮಂತ್ರಗಳನ್ನು ಕೂಡ ಆ ದಿನ ಪಠಿಸಬೇಕು. ವಿಷ್ಣುವಿನ ಸಹಸ್ರನಾಮವನ್ನು ಪಠಿಸಿದರೆ ತುಂಬಾ ಒಳ್ಳೆಯದು. ಕೊನೆಯಲ್ಲಿ ಎಲ್ಲರಿಗೂ ಮಂಗಳಾರತಿ ಹಾಗೂ ಪ್ರಸಾದವನ್ನು ವಿನಿಯೋಗ ಮಾಡಬೇಕು. ಇನ್ನು ಆ ದಿನ ವಿಶೇಷವಾಗಿ ಮಾಡಬೇಕಾದದ್ದು ಏನೆಂದರೆ, ನಾವು ತಿಳಿದೋ ತಿಳಿಯದೋ ಮಾಡಿದಂತಹ ತಪ್ಪುಗಳಿಗೆ ಕ್ಷಮೆಯಾಚಿಸಬೇಕು. ಹಾಗೆ ನಮಗೂ ಕೆಡಕನ್ನು ಮಾಡಿದಂಥವರಿಗೆ ಒಳ್ಳೆಯ ಬುದ್ಧಿ ಕೊಡು, ನೀನೇ ನೋಡಿಕೋ ಎಂದು ಪ್ರಾರ್ಥನೆ ಮಾಡಬೇಕು. ಇನ್ನು ಆ ದಿನ ವಿಶೇಷವಾಗಿ ವಿಷ್ಣುವಿನ ದೇವಾಲಯಗಳಿಗೆ ಭೇಟಿ ನೀಡಿ ದರ್ಶನ ಮಾಡಿ ಅಲ್ಲೇ ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಪ್ರಸಾದವನ್ನು ಸ್ವೀಕರಿಸಿ. ಉಪವಾಸ ಮಾಡುತ್ತಿದ್ದವರು ಕೂಡ ಆ ದಿನ ದೇವಾಲಯಗಳಲ್ಲಿ ಕೊಡುವಂತಹ ಪ್ರಸಾದವನ್ನು ಸ್ವೀಕರಿಸಬಹುದು. ಇದಕ್ಕೆ ಯಾವುದೇ ರೀತಿಯ ದೇವರು ಶಿಕ್ಷೆ ಕೊಡುತ್ತಾನೆ ಎಂಬ ಭಯ ಬೇಡ. ಖಂಡಿತ ಅದು ಅವನ ಆಶೀರ್ವಾದ. ಇನ್ನು ಆ ದಿನ ಪ್ರಮುಖವಾಗಿ ಮಾಡಬೇಕಾದುದು ಏನೆಂದರೆ, ಪ್ರಾಣಿ ಪಕ್ಷಿಗಳಿಗೆ ಆಗಲಿ ಅಥವಾ ಬಡವರಿಗೆ ಆಗಲಿ ಆಹಾರವನ್ನು ದಾನ ಮಾಡಿ. ಹಾಗೆ ಅಗತ್ಯ ಇರುವವರಿಗೆ ವಸ್ತ್ರಗಳನ್ನು, ಬಟ್ಟೆಗಳನ್ನು, ಕಂಬಳಿಗಳನ್ನು ದಾನ ಮಾಡಿ. ಇದರಿಂದ ಆ ವಿಷ್ಣುವಿನ ಅನುಗ್ರಹವೂ ಸಿಗುತ್ತದೆ. ಬಡವರಿಗೆ ನಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡಿದಂಥ ಪುಣ್ಯವೂ ಕೂಡ ಲಭಿಸುತ್ತದೆ. ಇನ್ನು ಕೊನೆಯದಾಗಿ ಒಂದು ಕಿವಿಮಾತು, ಆ ದಿನ ಯಾರಿಗೂ ಕೂಡ ಅವಾಚ್ಯ ಶಬ್ದಗಳಿಂದ ಮಾತನಾಡುವುದಾಗಲಿ, ಕೆಟ್ಟದನ್ನು ಬಯಸುವುದಾಗಲಿ, ಕೆಟ್ಟ ಆಲೋಚನೆಗಳನ್ನು ಮಾಡುವುದಾಗಲಿ ಮಾಡಬೇಡಿ. ಕೊನೆಯದಾಗಿ ಮಂತ್ರದ ಮುಖಾಂತರ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ, ಪ್ರೀತಿ ಪಾತ್ರರಿಗೆ ವಿಡಿಯೋನ ಶೇರ್ ಮಾಡಿ. ಇಂತಹ ಭಕ್ತಿಪೂರ್ವಕ, ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಮತ್ತು ಮಾಹಿತಿಪೂರ್ವಕವಾದಂತಹ ಈ ಒಂದು ವಿಡಿಯೋಗಳಿಗಾಗಿ ಈ ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ. ಧನ್ಯವಾದಗಳು.